ಆಗ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ಸರ್ ಯಾರ ಮುಂದೆ ಸರ್, ಈ ಕಡೆ ಅಡ್ಡ ನೀವು. ಏ, ಯಾರು ಕೈ ಇಡ್ಸ್ರಿ ಸಮಯ.
ಎಲ್ಲ ಧ್ವನಿ ಧ್ವನಿಗೂಡಿಸಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಸೊಗಸಾದ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಚಪ್ಪಾಳೆ ಬರಲಿ. ದೀಪಕ್ಕೆ ಚಪ್ಪಾಳೆ ಬರ್ತಾ ಇರಬೇಕು ನಿರಂತರವಾಗಿ.
ಮಹಾತ್ಮ ಜ್ಯೋತಿರಾವ್ ಫೂಲೆ ಅವರ ಧರ್ಮಪತ್ನಿಯ.
ಜಯ ಸುಂದರ ನದಿವನಗಳ ನಾಡೇ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಜಯ ಹೇ ಕರ್ನಾಟಕ.
ಸರ್ವ.
ನಾನು ಬಯಸ್ತಾ ಇದ್ದೇನೆ. ಆ ಸಿಕ್ಕಂಥ ಅವಕಾಶವನ್ನ ನಾನೆಲ್ಲೂ ಕೂಡ ಒಂದು ಅವಕಾಶ ಸಿಕ್ಬಿಡ್ತು, ಒಳ್ಳೆ ಕಾರು ಆಫೀಸ್ ಇದೆ, ಗೌರವ ಇದೆ, ಆರಾಮಾಗಿ ಹೆಂಗೋ ಕಾಲ ಕಳೆದು ಜಾಲಿ ಲೈಫ್ ಲೀಡ್ ಮಾಡಿದ್ರೆ ರೈಡ್ ಮಾಡ್ಬಿಡೋಣ ಅಂತೇಳಿ ಯೋಚನೆ ಮಾಡಲಿಲ್ಲ. ಪ್ರತಿ ಕ್ಷಣನೂ ಕೂಡ ಸಂಘಟನೆಗೆ ಹೋಗಿ ನಾವು ಕೆಲಸವನ್ನು ಮಾಡಿದಂಥ ವ್ಯಕ್ತಿಗಳು. ಬಹುಶಃ ಕೋಲಾರ ಜಿಲ್ಲೆ ಒಳ್ಳೆ ಜಿಲ್ಲೆ, ಕೋಲಾರ ಜಿಲ್ಲೆ ಇತಿಹಾಸ ಎಲ್ಲ ಗೊತ್ತಿದೆ. ಇಲ್ಲಿನ ಕೃಷಿ ನೀರಾವರಿ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಇಡೀ ವಿಶ್ವಕ್ಕೆ ಗೋಲ್ಡ್ ಕೊಟ್ಟಂಥ ಜಿಲ್ಲೆ ಭಾರತ ದೇಶಕ್ಕೆ ತಗೊಂಡಾಗ ಅದು ಯಾವುದು ಬರುತ್ತೆ ಅಂದರೆ ನಮ್ಮ ಕೋಲಾರ ಜಿಲ್ಲೆ. ಕೋಲಾರದ ಗೋಲ್ಡ್ ಅಂತ ಹೇಳಿದ್ರೆ ಎಲ್ಲರ ಕಡೆ ಕೂಡ ಫೇಮಸ್ ಅನ್ನುವಂಥದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಅತಿ ಹೆಚ್ಚಿನ ಆಳದ ಚಿನ್ನದ ಗಣಿಯನ್ನು ಹೊಂದಿರುವಂಥ ಇಡೀ ದೇಶಕ್ಕೆ ಕೊಟ್ಟಂಥ ಜಿಲ್ಲೆ ಯಾವುದು ಅಂದರೆ ಅದು ನಮ್ಮ ಕೋಲಾರ ಜಿಲ್ಲೆ ಅನ್ನುವಂಥದ್ದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಟಾಪರ್ಸ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲೇ ಟಾಪರ್ಸು. ಕೆ ಎ ಎಸ್ ಲಿಸ್ಟ್ ತೆಗೆದು ನೋಡಿದ್ರೆ ಹೈಯೆಸ್ಟ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆನವರೇ ಹೈಯೆಸ್ಟ್ ಆಗಿರ್ತಾರೆ. I A S ತಗೊಳ್ಳಿ, ಹೈಯೆಸ್ಟ್ ಆಗೇನೆ. ಅದೆಲ್ಲರ ಜೊತೆ ಕುರುಡುಮಲೆ ಅನ್ನುವಂಥ ಗಣಪತಿ ದೇವ ಇದೆ, ಇಲ್ಲಿರುವಂಥ ಫೇಮಸ್ ಗಣಪತಿ ದೇವಸ್ಥಾನ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಇಡೀ ಸೂರ್ಯದ ಸೂರ್ಯ ಹುಟ್ಟುವಂಥ ದಿಕ್ಕು ಯಾವುದು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಮೊದಲು ಯಾವುದು ಅಂದರೆ ಕೋಲಾರ ಜಿಲ್ಲೆ. ಹಾಗಾಗಿ ಕೋಲಾರ ಜಿಲ್ಲೆಗೆ ಕೂಡ ನಾನು ಇದು ಒಂದು ಎಂಟು ಬಾರಿ ನಾನಿಲ್ಲಿ ಕೋಲಾರ ಜಿಲ್ಲೆಗೆ ಬಂದಿದ್ದೇನೆ ಅನ್ನೋದನ್ನ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮೊದಲೆಲ್ಲ ಕೋಲಾರ ಜಿಲ್ಲೆಗೆ ಹೋಗಬೇಕು, ಚಾಮರಾಜನಗರ ಜಿಲ್ಲೆಗೆ ಹೋದ್ರೆ ಅಧಿಕಾರ ಕಳ್ಕೊಳ್ತಾರೆ ಅನ್ನುವಂಥ ಮಾತುಗಳು ಇತ್ತು. ಕೋಲಾರಲ್ಲ, ಚಾಮರಾಜನಗರ ಜಿಲ್ಲೆ. ಎಲ್ಲ ಒಂದು ಕಡೆ ಈ ಥರದ ಮೂಢನಂಬಿಕೆಗಳಿದ್ದಾಗ ಸಂಘಟನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕೋಲಾರ ಜಿಲ್ಲೆಗೆ ಯಾಕೆ ಬರ್ತಾ ಇದ್ದೇವೆ, ಬಂಗಾರಪೇಟೆಗೆ ಯಾಕೆ ಹೋದ್ವಿ, ಶ್ರೀನಿವಾಸಪುರಕ್ಕೆ ಯಾಕೆ ಎಷ್ಟು ಎರಡೆರಡು ಸಲ ಹೋಗಿದ್ದೇವೆ? ಅದು ಸಂಘಟನೆಗೆ ಕೊಟ್ಟಂಥ ಗೌರವ. ಯಾಕಂದ್ರೆ ನೀವೆಲ್ಲ ನಾವು ಚುನಾವಣೆಗೆ ಬಂದಾಗ ಹೇಳಿರ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತೇಳಿ ನಾವೆಲ್ಲ ಕೂಡ ಭಾಷಣ ಮಾಡಿರ್ತೇವೆ. ಆದರೆ ನಿಮ್ಮನ್ನೊಂದು ವರ್ಷಕ್ಕೊಂದ್ಸಲ ಆದರೂ ಭೇಟಿ ಮಾಡಬೇಕಲ್ಲ. ಹೇಗೆ ಭೇಟಿ ಮಾಡಬೇಕು? ಕಾರ್ಯಕ್ರಮಗಳ ಮೂಲಕ ಭೇಟಿ ಮಾಡುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮ ನಾನು ಕಳೆದ ಬಾರಿ ಚುನಾವಣೆಗೆ ನಿಂತಿದ್ದೆ. ಯಾರು ಕೂಡ ನೀವು ಎಸ್ ಎಸ್ ಎಲ್ ಸಿನಲ್ಲಿ ಪಿ ಯು ಸಿ ತೆಗೆದ್ರೆ ಅದು ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಜನ ಟಾಪರ್ಸ್ ಆಗಿ ಬರ್ತಾ ಇದ್ರು. ಟಿ ವಿ ಪೇಪರ್ ತೆಗೆದ್ರೆ ನಿಮಗೆ ಒಂದು ಗೌರವವನ್ನು ಕೊಡುವಂಥ ಕೆಲಸ ಸಂಘಟನೆ ಕಡೆಯಿಂದ ಆಗ್ತಾ ಇರಲಿಲ್ಲ. ನಾವು ಫಸ್ಟ್ ಯೋಚನೆ ಮಾಡಿದ್ದೇನು, S S L C P U C ಯಾರು ಟಾಪರ್ಸ್ ಇದ್ದಾರೆ ಅವ್ರಿಗೆ ಒಂದು ಗುರುತಿಸಿ ಗೌರವಿಸುವಂಥ ಕೆಲಸವನ್ನ ಪ್ರತಿ ಜಿಲ್ಲೆ ನೌಕರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತರಿಂದ ಪ್ರಾರಂಭ ಮಾಡಿ ಇಪ್ಪತ್ತ ನಾಲ್ಕರವರೆಗೆ ಸುಮಾರು ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಒಂದೊಂದು ಸಾವಿರ ನಗದು ಪುರಸ್ಕಾರ ಶಾಲುಹಾರವನ್ನು ಕೊಟ್ಟು ಡಿ ಸಿ ಅವ್ರನ್ನ ಕರೆಸಿ ಇದೇ ವೇದಿಕೆಯಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರುವಂಥ ಖುಷಿ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ. ಅದು ಹೆಮ್ಮೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಸಂಘಟನೆ ಅಂತ ಹೇಳಿದ್ರೆ ಒಂದಿಷ್ಟು ಕೆಲಸಗಳನ್ನ ಮಾಡಬೇಕಾಗ್ತದೆ. ನಾವು ಸುಮ್ಮನೆ ಸಂಘಟನೆಗೆ ಬಂದು ಏನೋ ಮಾಡಿದ್ವಿ, ಹೇಗೋ ನಡೀತು, ಹೇಗೋ ಜೀವನ ಮಾಡಿದ್ವಿ, ಆಗೋದಿಲ್ಲ. ಇವತ್ತು ಎಲ್ಲ ಕಡೆ ಕೂಡ ಸ್ಪರ್ಧೆಗಳನ್ನು ನೋಡ್ತಾ ಇದ್ದೇವೆ. ಸಂಘಟನೆಗಳಲ್ಲೂ ಕೂಡ ಸ್ಪರ್ಧೆಗಳಿದೆ. ಯಾವ್ಯಾವ ಸಂಘಟನೆಗಳಲ್ಲಿ ಹೇಗ್ಯಾಗ ಜೀವನ ಮಾಡಿದ್ರು ನಡೀತದೆ. ಸರ್ಕಾರಿ ನೌಕರ ಸಂಘದಲ್ಲಿ ಹಾಗಾಗಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ಅಧ್ಯಕ್ಷ ಆಗಿ ಬರಬೇಕು ಅಂತ ಹೇಳಿದ್ರೆ ಅವ್ನು ಕೆಲಸ ಮಾಡಲೇಬೇಕು. ಕೆಲಸ ಮಾಡಲಿಲ್ಲ ಅಂದರೆ ಕಂಪೇರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏ ಅವ್ರು ಹಂಗೆ ಕೆಲಸ ಮಾಡ್ತಾಯಿದ್ರು, ಅವ್ರು ಫೋನ್ ಎತ್ತುತ್ತಾ ಇದ್ರು, ಅವ್ರು ಸರ್ವಿಸ್ ಕೊಡ್ತಾಯಿದ್ರು, ಅವ್ರು ಇಪ್ಪತ್ತೈದು ಆದೇಶ ಮಾಡಿಸಿದ್ರು, ಎಲ್ಲಪ್ಪ ನಿಮ್ದು ಅಂತ ಕೇಳ್ತಾರೆ. ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಏ ಹೆಂಗೋ ನನ್ನ ಚುನಾವಣೆ ಎರಡನೇ ಟರ್ಮ್ ಗೆದ್ದೆ, ಇನ್ನು ಬರೋದಿಲ್ಲ ಬಿಡ್ತೀವಿ ಅಂದ್ರೆ ಮುಗೀತು. ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ, ಆಫೀಸಲ್ಲಿ ಸಿಗ್ತಾರೆ. ಎಲ್ರಿ ಷಡಾಕ್ಷರಿ ಅವರೇ, ಐದು ವರ್ಷದಲ್ಲಿ ನೋಡಿದ್ರೆ ಒಳ್ಳೆ ಜಿಂಕೆ ಥರ ಆಡ್ತಾ ಇದ್ರಿ, ಸುದ್ದಿನೇ ಇಲ್ಲ ಎಲ್ರಿ ಅಂತ ಕಳೆದೋಗ್ಬಿಟ್ಟಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಬಹುಶಃ ಆ ಥರದ ಚುಚ್ಚು ಮಾತುಗಳನ್ನು ಕೂಡ ನಾವು ಕೇಳಬೇಕಾಗ್ತದೆ ಸಂಘಟನೆಯಲ್ಲಿ. ಆ ಕಾರಣಕ್ಕಾಗಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದು ತಾಲೂಕು ಅಧ್ಯಕ್ಷರು ಕೂತ್ಕೊಂಡಿದ್ದಾರೆ, ಜಿಲ್ಲಾಧ್ಯಕ್ಷಗಳು ಕೂತ್ಕೊಂಡಿದ್ದಾರೆ, ನಾವುಗಳು ಕೂಡ ಕೂತ್ಕೊಂಡಿದ್ದೀವಿ. ನಮ್ಮೆಲ್ಲ ಜವಾಬ್ದಾರಿಗಳೇನು, ಯಾತಕ್ಕಾಗಿ ನಮ್ಮನ್ನ ಸಂಘಟನೆಗೆ ಕಳಿಸಿದ್ದೀರಾ? ಕೆಲಸ ಮಾಡಬೇಕು, ಸ್ಪಂದಿಸ್ಬೇಕು, ನೌಕರ ಜೊತೆ ಧ್ವನಿಯಾಗಿ ನಿಲ್ಲಬೇಕು, ಈ ತಾಲೂಕು, ಈ ಜಿಲ್ಲೆ, ಈ ರಾಜ್ಯದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅನ್ನುವಂಥ ಅವಕಾಶವನ್ನ ನಮಗೆ ಕೊಟ್ಟಾಗ ಅವಕಾಶವನ್ನ ನಾವು ಸದ್ಬಳಕೆಯನ್ನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಎಷ್ಟು ನಾವು ಅರ್ಹರು ಅನ್ನುವಂಥದ್ದನ್ನ ಒಂದೊಮ್ಮೆ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನ ನಿರ್ದೇಶಕರುಗಳು ಗೆದ್ದಿದ್ದೀರಾ, ಪದಾಧಿಕಾರಿಗಳಾಗಿದ್ದೀರಾ ಜಿಲ್ಲೆ ತಾಲೂಕಿನಲ್ಲಿ. ನಮ್ಮ ಜವಾಬ್ದಾರಿಗಳು ಅರ್ಥ ಮಾಡ್ಕೊಳ್ಬೇಕಲ್ಲ. ಕೋಲಾರ ಜಿಲ್ಲೆನಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಸಾವಿರ ಜನ ಸರ್ಕಾರಿ ನೌಕರಿದ್ದೀರಾ. ಯಾಕೆ ಅಜಯ್ ಅನ್ನುವಂಥವ್ರೇ ಅಧ್ಯಕ್ಷರಾಗಬೇಕಾಗಿತ್ತು? ಬೇರೆ ಯಾರಿಗೂ ಕೂಡ ಸಾಮರ್ಥ್ಯಗಳಿರ್ಲಿಲ್ವಾ ಇಲ್ಲಿ? ಯಾರು ಕೂಡ ಅರ್ಹರಿರ್ಲಿಲ್ವಾ? ಯೋಗ್ಯರಿರ್ಲಿಲ್ವಾ? ನೌಕರರ ಪರವಾಗಿ ಕೆಲಸ ಮಾಡುವಂತ ಸಾಮರ್ಥ್ಯ ಯಾರಿಗೂ ಕೂಡ ಇರ್ಲಿಲ್ವಾ? ಆ ಎಲ್ಲ ಸಾಮರ್ಥ್ಯ ಕೂಡ ಅಜಯ್ ಅವ್ರಿಗೆ ಇತ್ತು ಅನ್ನುವಂಥ ಕಾರಣಕ್ಕಾಗಿ ಅವಕಾಶವನ್ನ ನೀವೆಲ್ಲ ಕೂಡ ಮಾಡಿಕೊಟ್ಟಿದ್ದೀರಾ. ಅವಕಾಶವನ್ನ ಮಾಡಿಕೊಟ್ಟಾಗ ಅಹರ್ನಿಶಿ ಪ್ರಾಮಾಣಿಕವಾಗಿ ನೌಕರರ ಅಭ್ಯುದಯ ಏಳಿಗೆಗಾಗಿ ಕೆಲಸವನ್ನ ಮಾಡಬೇಕು. ಹೆಂಗೋ ಸರ್ಕಾರಿ ವಿಚಾರಗಳನ್ನ ನಾವೆಲ್ಲ ಕೂಡ ತಿಳ್ಕೊಂಡಿರ್ತೇವೆ. ನಾನು ಇಷ್ಟೇ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೂರು ವರ್ಷಗಳ ಹಿಂದೆ ಪುಲೆಯವರು ಹೋರಾಟವನ್ನ ಮಾಡಿ ಒಂದು ಹೊಸ ಶಕ್ತಿಯನ್ನ ಈ ಸಮಾಜಕ್ಕೆ ಕಟ್ಕೊಟ್ರು. ಬಹುಶಃ ನಂತರದ ಬೆಳವಣಿಗೆಗಳನ್ನ ನಾವು ಯೋಚನೆ ಮಾಡೋಣ. ಆ ರೀತಿಯಾಗಿರುವಂತಹ ಒಂದು ಹೋರಾಟಗಳು ಮಹಿಳೆಯರಲ್ಲಿ ಯಾಕೆ ಆಗ್ಲಿಲ್ಲ? ಬಹುಶಃ ಇವತ್ತು ನಾವಿಲ್ಲೆಲ್ಲ ಕೂತ್ಕೊಂಡಿದ್ದಾವೆ, ಯಾಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂತ್ಕೊಂಡಿಲ್ಲ ಇಲ್ಲಿ? ಯೋಚನೆ ಮಾಡ್ಬೇಕಲ್ಲ. ಅಷ್ಟೇ ಮುಂದುವರೆದು ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರಿ ನೌಕರ ಸಂಘದಲ್ಲಿ ಬಹುಶಃ ವಿ ಟಿ ಯು ಬರಲಿಲ್ಲ. ಅದು ಬಂದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೈದರಲ್ಲಿ ಸರ್ಕಾರಿ ನೌಕರ ಸಂಘದಲ್ಲಿ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿ ಸರ್ಕಾರಿ ನೌಕರರ ಸಂಘಟನೆಗೆ ಹೊಸ ಭಾಷ್ಯ, ಹೊಸ ಶಕ್ತಿ, ಹೊಸ ಮನ್ವಂತರವನ್ನು ಯಾರಾದ್ರೂ ಕೂಡ ತಂದುಕೊಟ್ರು ಅಂದ್ರೆ ಅದು ನಾವ್ಯಾರು ಕೂಡ ಅಲ್ಲ, ಅದು ಏಕೈಕ ದಿಟ್ಟ ಮಹಿಳೆ ಮೇರಿ ದೇವಾಸ್ಯ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು.
ನಾನು ಹೇಳ್ತಾ ಇರೋದು ಎಂಬತ್ತು ವರ್ಷಗಳ ಹಿಂದಿನ ಘಟನೆ, ನಲವತ್ತು ಇಪ್ಪತ್ತು ಅರವತ್ನಾಲ್ಕು ವರ್ಷಗಳ ಹಿಂದಿನ ಘಟನೆ. ಅವತ್ತಿನ ಕಾಲದಲ್ಲಿ ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಕಮ್ಯುನಿಕೇಶನ್ ಇರಲಿಲ್ಲ. ಅಜಯ್ ಫೋನ್ ಮಾಡಿದ್ರು ಎರಡು ನಿಮಿಷಕ್ಕೆ ಬರ್ತೀನಪ್ಪ, ಇಲ್ಲ ಬರಲ್ಲಪ್ಪ ಅಂತ ಹೇಳ್ಬೋದು. ಬಟ್ ಅವತ್ತು ಹಂಗಿರ್ಲಿಲ್ಲ. ನಾವೆಲ್ಲ ಕೂಡ ಹುಟ್ಟಿದಾಗ ತಕ್ಷಣದಲ್ಲಿ ಎಲ್ಲಿ ವಿಷಯಗಳಿತ್ತು, ಅವಾಗೆಲ್ಲ ಟೆಲಿಗ್ರಾಮ್ಗಳಂದ್ರೆ ಪಕ್ಕದ ಮನೆಗೆ ಹೋಗಿ ಕಾಯ್ಬೇಕಾಗಿತ್ತು, ಟಿ ವಿಗಳಿರಲಿಲ್ಲ, ಸಮಸ್ಯೆಗಳು ತುಂಬ ಇತ್ತು. ಅವತ್ತಿನ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕವನ್ನ ಪ್ರವಾಸ ಮಾಡಿದ್ರು, ಕೋಲಾರವೂ ಕೂಡ ಸೇರಿದಂತೆ. ಸರ್ಕಾರಿ ಬಸ್ನಲ್ಲಿ ಹೋಗ್ತಾ ಇದ್ರು, ಸಂಘಟನೆ ಕಟ್ತಾ ಇದ್ರು, ನಾಲ್ಕು ಜನ ಕೂರ್ತಿದ್ರು, ಮಾತಾಡ್ತಾ ಇದ್ರು, ಕಮ್ಯುನಿಕೇಶನ್ ಮಾಡ್ತಾ ಇದ್ರು. ನಾವು ಜಾಗೃತಗೊಳಿಸ್ಬೇಕು ಅಂತೇಳಿ ಪ್ರತಿ ಜಿಲ್ಲೆ ತಾಲೂಕುಗಳಿಗೋಗಿ ಜಾಗೃತವನ್ನು ಗೊಳಿಸ್ತಾ ಇದ್ರು. ಅಷ್ಟೇ ಸಾಕಾಗ್ಲಿಲ್ಲ, ಬೆಂಗಳೂರಿನಲ್ಲೂ ಕೂಡ ಸಂಘಟನೆಯನ್ನ ಸಮರ್ಥವಾಗಿ ಕಟ್ಟಿದ್ರು. ಸರ್ಕಾರಗಳು ನಮ್ಮ ಬೆನಿಫಿಟ್ಸ್ಗಳನ್ನೆಲ್ಲ ಕೊಡ್ತಾ ಇರಲಿಲ್ಲ. ಬಹುಶಃ ಅವತ್ತಿನ ಕಾಲದ ಸ್ತ್ರೀಶಕ್ತಿಯ ಶೋಷಣೆಗಳು ಏನಿತ್ತು, ಎಲ್ಲ ನೌಕರು ಕೂಡ ಶೋಷಣೆಗೆ ಒಳಗಾಗ್ತಾ ಇದ್ರು. ಸಂಬಳ ಕಡಿಮೆ ಇತ್ತು, ಐವತ್ತು ಪೈಸಾ ಒಂದು ರೂಪಾಯಿ ಇಂಕ್ರಿಮೆಂಟ್ಗಳು, ಬೇಸಿಕ್ ನಾಲ್ಕೈದು ರೂಪಾಯಿ ಬೇಸಿಕ್ಗಳು. ಮತ್ತೆ ಈ ಥರ ಈಗ ನೀವೇನು ಇಪ್ಪತ್ತೈದು ಆದೇಶಗಳು ಹೇಳಿದ್ರಿ, ಇಂಕ್ರಿಮೆಂಟ್ಗಳಿಲ್ಲ, ಟೈಮ್ ಬಾಂಡ್ಸ್ಗಳಿರಲಿಲ್ಲ, ಅನೇಕ ಸಮಸ್ಯೆಗಳಿರ್ಲಿದ್ವು. ಅನೇಕ ಒತ್ತಡದಲ್ಲಿ ಕೂಡ ನಮ್ಮ ನೌಕರರು ಕೂಡ ನಾವು ಸಾ ನೋವನ್ನು ಅನುಭವಿಸ್ತಾ ಇದ್ವಿ. ಬಹುಶಃ ಯಾತಕ್ಕಾಗಿ ಸಂಘಟನೆಗಳು ಬೇಕು? ನಮ್ಮೆಲ್ಲ ಹೋರಾಟಗಳು, ನಮ್ಮೆಲ್ಲ ಬೇಡಿಕೆಗಳು ಈಡೇರಿಸ್ಕೊಳ್ಳೋದಕ್ಕಾಗಿ ಸಂಘಟನೆ ಬೇಕು. ಬಹುಶಃ ಅಲ್ಲಿ ಬಂಗಾರಪೇಟೆಯಲ್ಲಿ ಒಬ್ರು ತಹಶೀಲ್ದಾರು, ಬಹುಶಃ ಅಜಯ್ ಗೊತ್ತಿದೆ ಅನ್ಸ್ಕೊಳ್ತದೆ, ಅವರು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇದ್ರು. ಅವತ್ತಿನ ದಿವಸ ಅವರು ತಹಶೀಲ್ದಾರ್ಗೆ ಚಾಕು ಹಾಕಿ ಇಲ್ಲಿ ಸಾಯಿಸಿದ್ರು ಬಂಗಾರಪೇಟೆ ತಾಲೂಕಿನಲ್ಲಿ. ಬಹುಶಃ ಅವ್ರಿಗೆ ಚಂದ್ರಮೌಳೇಶ್ವರ್ ಅಂತ ಹೇಳಿ ಕಳೆದ ನಾಲ್ಕು ವರ್ಷಗಳ ಹಿಂದಿನ ಘಟನೆ ಹೇಳಲಿಕ್ಕೆ ಬಯಸ್ತಾನೆ. ಯಾರು ಒಂದು ಆತ್ಮಹತ್ಯೆ ತುಂಬಾ ಕೆಲಸ ಮಾಡಬೇಕಾಗಿತ್ತು, ಯಾರು ಮಾಡಬೇಕಿತ್ತು? ಸಂಘಟನೆ ಮಾಡಬೇಕಾಗಿತ್ತು. ಅವರಾದಂಥ ಅರ್ಧ ಗಂಟೆನಲ್ಲಿ ತೀರ್ಮಾನ ಮಾಡ್ತೇವೆ, ಸರ್ಕಾರಕ್ಕೆ ಮನವಿ ಕೊಡ್ತೇವೆ, ಅವನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಕೊಡಬೇಕು, ಅವನ ಕುಟುಂಬಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು, ಅವನ ಕುಟುಂಬಕ್ಕೆ ಅನುಕಂಪದ ಆಧಾರದ ಹುದ್ದೆಯನ್ನು ನೀಡಬೇಕು. ಮತ್ತೆ ಈ ಏನು ಪ್ರಕರಣ ಆಗಿದೆ, ಡಿವಿಷನಲ್ ಕಮಿಷನರ್ ಇಂದ ತನಿಖೆ ಆಗಿ ಅದು ನ್ಯಾಯ ಸಿಗಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ತಹಶೀಲ್ದಾರ್ ಮರಣ ಹೊಂದಾಗ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮರ್ಯಾದೆಯನ್ನ ಕೊಟ್ಟು ಅವತ್ತಿನ ದಿವಸ ಗುಬ್ಬಿ ತಾಲೂಕಿನಲ್ಲಿ ಅವ್ರಿಗೆ ಏನು ದಫನ್ ಆಗ ಶವ ಸಂಸ್ಕಾರದಲ್ಲಿ ಇಲ್ಲಿ ಡಿ ಸಿ ಸತ್ಯಭಾಮ ಅಂತ ಇರ್ತಾರೆ, ಚೆಕ್ ಹಿಡ್ಕೊಂಬಂದು ಅವ್ರ ಕುಟುಂಬಕ್ಕೆ ಕೊಡುವಂತ ಕೆಲಸವನ್ನ ಸಂಘಟನೆ ಅವತ್ತು ಮಾಡ್ತು. ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ. ಯಾರಿಗೂ ಆ ಥರದ ಘಟನೆಗಳು ಆಗುವಂಥದ್ದು ಬೇಡ. ಆದಂಥ ಸಂದರ್ಭದಲ್ಲಿ ಸಂಘಟನೆ ಅವ್ರ ಜೊತೆ ಇತ್ತು ಅನ್ನುವಂಥದ್ದನ್ನ ಹೇಳುವಂಥ ಕೆಲಸವನ್ನ ನಾನು ಇವತ್ತು ಮಾಡಿದ್ದೇನೆ, ಮಾಡ್ತಾ ಇದ್ದೇವೆ. ಅವತ್ತಿಂದ ಪ್ರಾರಂಭ ಆಯಿತು. ಮೊದಲೆಲ್ಲ ಪಿ ಡಿ ಓಸ್ಗಳಿದ್ರು, ನಿಮ್ಗೆ ಗೊತ್ತಿದೆ, ಅವರೆಲ್ಲ ಕೂಡ ಅವರೆಲ್ಲ ಕೂಡ ಸಾವಿಗೆ ಶರಣಾಗ್ತಾ ಇದ್ರು, ಬೇರೆ ಬೇರೆ ವೃತ್ತಿಯನ್ನ ಹುಡ್ಕೊಂಡು ಹೋಗ್ತಾ ಇದ್ರು. ಬಹಳ ಜನ ಪಿ ಡಿ ಓಸ್ ಇಲ್ಲಿದ್ದೀರಾ, ನಮ್ಮ ಆಲೂರು ಮುನೇಗೌಡ ಕೂಡ ಇಲ್ಲೇ ಕೂತ್ಕೊಂಡಿದ್ದಾರೆ. ಇವತ್ತು ಆ ವಾತಾವರಣ ಇದೆಯಾ? ನಮ್ಮ ರಾಜೇಶ್ ಕೂಡ ಇದ್ದಾರೆ. ಒಂದು ಧೈರ್ಯ ಇದೆ, ಒಂದು ಸ್ವಾಭಿಮಾನ ಇದೆ, ಒಂದು ಕಿಚ್ಚಿದೆ. ನನಗೇನಾದ್ರೂ ಕೂಡ ಆದ್ರೆ ನನ್ನ ಸಂಘಟನೆ ಇದೆ, ನನಗೊಂದು ನೈತಿಕ ಶಕ್ತಿಯನ್ನು ತುಂಬುತ್ತೆ ನನ್ನ ಕುಟುಂಬಕ್ಕೆ ಅನ್ನುವಂಥ ವಾತಾವರಣವನ್ನು ಕಳೆದ ಐದು ವರ್ಷದಲ್ಲಿ ನಿರ್ಮಾಣ ಮಾಡಿದ್ವಲ್ಲ, ಅದು ಸಂಘಟನೆ ಮಾಡಿರುವಂಥ ಶಕ್ತಿ ಎನ್ನುವಂಥದ್ದನ್ನ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವತ್ತಿನ ಕಾಲಘಟ್ಟದಲ್ಲಿ ಮೇರಿ ದೇವಾಸಿಯರವರು ಈ ರೀತಿಯಾಗಿರುವಂಥ ಒಂದು ಶಕ್ತಿಯನ್ನ ಈ ಸಂಘಟನೆಗೆ ಕೊಟ್ಟಿದ್ದನ್ನ ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಮೇರಿ ದೇವಾಸಿ ಅವರು ಇರ್ಬೋದು, ಸಿಪ್ಪೇಗೌಡರು ಇರ್ಬೋದು, ಆದ ನಂತರ ಎಂ ಟಿ ಕೃಷ್ಣಪ್ಪನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ಸಂಘಟನೆಗೆ ಅವರವರ ಕಾಲಘಟ್ಟದಲ್ಲಿ ಒಂದಿಷ್ಟು ಹೊಸ ಹೊಸ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನ ಮಾಡಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ, ಏನ್ ಸಂಘಟನೆಗೆ ಏನೆಲ್ಲ ಮಾಡ್ಬೋದು ಅಂತೇಳಿ.